Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ಕಾಶಿ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕಾಶಿ ಹಲ್ವಾ ಅಂತಾರೆ, ಬೂದ್ಗುಂಬಳಕಾಯಿ ಹಲ್ವಾ ಅಂತಾರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಈಸಿಯಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಲಾಸ್ಟ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ನಾನು ಬೂದ್ಗುಂಬಳಕಾಯಿ ತೊಗೊಂಡಿದ್ದೀನಿ ಕಾಶಿ ಹಲ್ವಾ ಮಾಡೋಕ್ಕೆ. ಬೂದ್ಗುಂಬಳಕಾಯಿ ಇದು ನಾಟಿ ಬೂದ್ಗುಂಬಳಕಾಯಿ. ಸೊ ಫಾರಮ್ ಆದರೆ ಗುಂಡಕ್ಕೆ ಬರುತ್ತೆ, ಇದು ನಾಟಿ ಆಗಿರೋದ್ರಿಂದ ಸ್ವಲ್ಪ ಉದ್ದುದ್ದಕ್ಕಿದೆ. ತುಂಬ ಈಸಿಯಾಗಿ ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಇದಕ್ಕಿಂತ ಈಸಿಯಾಗಿ ಸ್ವೀಟು ಯಾವುದು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ, ಅಷ್ಟು ಈಸಿಯಾಗಿ ಮಾಡ್ಬೋದು. ಬಟ್ ಕಷ್ಟ ಏನು ಅಂದರೆ ಬೂದುಗುಂಬಳಕಾಯಿನ ತುರ್ಕೊಳ್ಳೋದೇ ಭಾರಿ ಕಷ್ಟ ಆಗುತ್ತೆ. ಫಸ್ಟು ಬೂದುಗುಂಬಳಕಾಯಿನ ಈ ರೀತಿ ಪೀಸ್ಗಳು ಮಾಡಿಕೊಂಡು ಒಳಗಡೆ ತಿರುಳು ಮತ್ತು ಮೇಲ್ಗಡೆ ಸಿಪ್ಪೆ ಎರಡನ್ನ ತೊಗೊಬೇಕಾಗತ್ತೆ. ಸಿಪ್ಪೆನೂ ಹಾಕೋ ಹಾಗಿಲ್ಲ, ಒಳಗಡೆ ತಿರುಳಿರುತ್ತಲ್ಲ ಅದನ್ನು ಕೂಡ ಹಾಕೋ ಹಾಗಿಲ್ಲ. ನೀಟಾಗಿ ಇದನ್ನೆಲ್ಲ ತೆಗೆದು ಇಟ್ಕೊಂಡು ತುರ್ಕೊಬೇಕು. ತುರ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ, ಯಾಕಂದರೆ ಸಣ್ಣದ್ರಲ್ಲಿ ತುರ್ಕೊಬೇಕು. ಸಣ್ಣದ್ರಲ್ಲಿ ತುರ್ಕೊಂಡಷ್ಟು ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತಾರಲ್ಲ, ಆ ರೀತಿ ಬರುತ್ತೆ ಟೇಸ್ಟು. ಸೊ ನಾನೀಗೆಲ್ಲ ಸಿಪ್ಪೆ ಎಲ್ಲ ತೆಗೆದು ತಿರುಳೆಲ್ಲ ತೆಗೆದುಕೊಂಡು ತುರ್ಕೊತಾ ಇದ್ದೀನಿ. ನಂದೇನು ಪ್ರಾಬ್ಲಮ್ ಆಯಿತು ಅಂದರೆ ಆ ತುರಿಯೋದು ಚಿಕ್ಕದಿದೆಯಲ್ಲ, ಆ ತುರಿಯೋದೇ ಪ್ರಾಬ್ಲಮ್ ಆಗಿಬಿಡ್ತು. ಆ್ಯಕ್ಚುಲಿ ಅದರಲ್ಲಿ ನೀಟಾಗಿ ತುರಿಯೋಕೆ ಆಗ್ತಾ ಇರಲಿಲ್ಲ, ಅಂದರೆ ಅದು ಶಾರ್ಪ್ ಇರಲಿಲ್ಲ, ಅದು ಯಾಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ, ತುರಿಯೋಕ್ಕೆ ಆಗ್ತಾ ಇರಲಿಲ್ಲ. ಆದಷ್ಟು ಟ್ರೈ ಮಾಡಿದೆ, ಬಟ್ ಆಮೇಲೆ ನಾನು ಅದು ಚಾನ್ಸೇ ಇಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದೆ, ದೊಡ್ಡ ಪೋರ್ಷನ್ ಇದೆಯಲ್ಲ ಅದರಲ್ಲಿ ತುರಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಸಿಕ್ಕಾಪಟ್ಟೆ ಕೈ ನೋವೇ ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ನಾನು ಅದು ಎಷ್ಟು ಫೋರ್ಸ್ ಹಾಕಿ ಇದು ಮಾಡಿದ್ರೂ ಅದು ಗ್ರೇಟ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ದೊಡ್ಡದ್ರಲ್ಲೇ ತುರ್ಕೊಂಡ್ಬಿಟ್ಟೆ ನಾನು. ಸೊ ನೀವು ಮಾಡುವಾಗ ಏನು ದೊಡ್ಡದ್ರಲ್ಲಿ ತುರಿಯೋಕೆ ಹೋಗಬೇಡಿ, ಆದಷ್ಟು ಸಣ್ಣದ್ರಲ್ಲೇ ತುರ್ಕೊಳ್ಳಿ, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಿಮಗೆ ಬಾಯಿಗೆ ಚೆನ್ನಾಗಿ ಸಿಗಬೇಕು ಅಂದರೆ ದೊಡ್ಡದ್ರಲ್ಲಿ ತುರ್ಕೊಳ್ಳಿ, ಬಾಯಿಗೆ ಸಿಗಬಾರ್ದು ಬೆಣ್ಣೆ ಥರ ಕರ್ಗೋಗ್ಬೇಕಂದ್ರೆ ಚಿಕ್ಕದ್ರಲ್ಲಿ ತುರ್ಕೊಳ್ಳಿ. ಈಗ ತುರ್ಕೊಂಡಾದ್ಮೇಲೆ ಬಾಣಲಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ತುರ್ಕೊಂಡಿದ್ನಲ್ಲ ಅದನ್ನು ನೀರು ಸಮೇತನೇ ನಾನು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಕೆಲವರು ಹೇಳ್ತಾರೆ ನೀರನ್ನು ಹಿಂಡ್ಬಿಟ್ಟು ಹಾಕಬೇಕು ಅಂತ. ನೀರನ್ನು ಹಿಂಡ್ಬಿಟ್ರೆ ಏನಾಗುತ್ತೆ, ಅದು ನೀಟಾಗಿ ಬೇಯಲ್ಲ ಅಂತ ನನ್ನ ಪ್ರಕಾರ. ಆ್ಯಕ್ಚುಲಿ ನೀಟಾಗಿ ಬೇಯಲ್ಲ. ನೀರು ಸಮೇತ ಹಾಕಿದ್ರೆ ಅದು ಬೇಯುವಾಗ ಇನ್ನೊಂದು ಸ್ವಲ್ಪ ನೀರು ಬಿಟ್ಕೊಂಡು ಆ ನೀರಲ್ಲೇ ಆ ಬೂದ್ಗುಂಬಳ ಏನಾಗುತ್ತೆ ನೀಟಾಗಿ ಬೇಯುತ್ತೆ. ಅದು ನೀಟಾಗಿ ಬೆಂದಾಗ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ನೀವು ನೀರು ಸಮೇತನೇ ಅದನ್ನು ಹಾಕ್ಕೊಬೇಕು. ಅದನ್ನ ಹಾಕ್ಕೊಂಡು ಅದು ನೀರು ಹಿಂಗೋವರೆಗೂ ನಾವು ಅದನ್ನು ಹುರ್ಕೊಬೇಕಾಗುತ್ತೆ ತುಪ್ಪದಲ್ಲಿ. ಅದು ನೀರು ಬಿಟ್ಕೊಳ್ಳುತ್ತೆ. ಈಗ ನಾವು ತುರಿದಾಗ ಏನು ನೀರು ಬಂದಿತ್ತೋ ಅದಲ್ಲದೆ ಅದು ಬೇಯುವಾಗೂ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಅದರಲ್ಲೇ ಅದು ನೀಟಾಗಿ ಬೇಯುತ್ತೆ.
ಬೆಂದು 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 ನೀರೆಲ್ಲ ಹಿಂಗೋಗುತ್ತೆ. ನೀರು ಹಿಂಗೋವರೆಗೂ ನೀಟಾಗಿ ನಾವು ಅದನ್ನು ತಿರ್ಗಿಸ್ಕೊತಾ ಇರಬೇಕಾಗತ್ತೆ. ಇದು ಒಂದು ಅರ್ಧ ಅವರ್ ಬೇಕಾಗುತ್ತೆ ಮಾಡೋಕ್ಕೆ. ತುರಿದಾದ್ಮೇಲೂ ಒಂದು ಹಾಫ್ ಆನ್ ಅವರ್ ಬೇಕು, ಯಾಕಂದರೆ ಇವಾಗ ನೀರು ಬಿಟ್ಕೊಳ್ಳುತ್ತೆ, ಅದಾದಮೇಲೆ ಸಕ್ಕರೆ ಆದಮೇಲೆ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರು ಹಿಂಗೋವರೆಗೂ ನಾವು ಹುರ್ಕೊತಾ ಇರಬೇಕಾಗುತ್ತೆ, ಕೈ ಆಡಿಸ್ತಾ ಇರಬೇಕಾಗುತ್ತೆ. ನೋಡಿ, ಇದು ನೀರು ಎತ್ತಿದಾಗ ನೀರು ಹೆಂಗೆ ಸೋರ್ತಾ ಇದೆ ಗೊತ್ತಾಗ್ತಾ ಇರ್ಬೋದು. ಇದನ್ನು ನೀರು ಸೋರ್ತಾ ಇದೆ ಅಂದರೆ ಹಿಂಗೆ ಎತ್ತಿದಾಗ ನೀರು ಸೋರಬಾರ್ದು, ಅಲ್ಲಿವರೆಗೂ ಅದನ್ನು ಹುರ್ಕೊಬೇಕಾಗತ್ತೆ. ಸೊ ಈಗ ನಾನು ಹುರ್ಕೊಂಡಿದ್ದೀನಿ, ಫುಲ್ ಗಟ್ಟಿಯಾಗಿದೆ. ಈಗ ಆ ಅಳತೆಲಿ ಒಂದು ಬಟ್ಲು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಅದು ಸುಮಾರು ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ ಇದೆ, ಅಂದರೆ 400 ಗ್ರಾಮ್ ಸಕ್ಕರೆ ಇರ್ಬೋದು. ನಿಮ್ಗೆ ಅಳತೆ ಬೇಕು ಅಂದರೆ ನೀವು ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಬೂದುಗುಂಬಳಕಾಯಿ 1 ಕಪ್ ಇದ್ದರೆ ಸಕ್ಕರೆ ಕೂಡ 1 ಕಪ್ ಹಾಕ್ಕೋಬೋದು. ಇಲ್ಲ ನಾವು ಸ್ವೀಟ್ ಕಮ್ಮಿ ತಿನ್ನೋರು ಅನ್ನೋದಾದರೆ ನೀವು 1 ಕಪ್ ಬೂದುಗುಂಬಳಕಾಯಿಗೆ 3/4 ಕಪ್ಪು ಸಕ್ಕರೆ ಹಾಕ್ಕೋಬೋದು, ಇಲ್ಲ ಅರ್ಧ ಕಪ್ ಸಕ್ಕರೆ ಹಾಕ್ಕೊಬೇಕು. ನಾನು 1 ಕಪ್ಗೆ 1 ಕಪ್ ಅಂತ ಹಾಕಿದ್ದೀನಿ. ಅಂದರೆ ಸೇಮ್ ಸೇಮ್ ಒಂದೇ ಸಮ ಪ್ರಮಾಣ ಹಾಕ್ಕೊಂಡಿದ್ದೀನಿ. 1 ಕಪ್ ಬೂದುಗುಂಬಳಕಾಯಿ ಆದರೆ 1 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆ ಕೂಡ ಅಷ್ಟೇ, ಅದು ಕರಗಿ ನೀರು ಬಿಡ್ತಾ ಇದೆ. ಆಗಲೇ ತೋರಿಸಿದ್ನಲ್ಲ, ನೀರು ಸೈಡಲ್ಲೆಲ್ಲ ಇಲ್ಲಿ ಬಂದು ಇದು ಇದಾಗ್ತಾ ಇದೆ. ಅದೇನು ಬೇಕು, ಸಕ್ಕರೆ ಕರಗಿ ಪಾಕ ಆಗಿ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಆಗಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕಾಗತ್ತೆ. ಸೊ ಬೆಂದಿದೆ, ಇದು ಆಲ್ರೆಡಿ ಬೆಂದೋಗಿದೆ, ನೋಡ್ತಾನೆ ಗೊತ್ತಾಗ್ತಾ ಇರ್ಬೋದು ಬೆಂದಿದೆ ಆಲ್ರೆಡಿ ಅಂತ. ಈಗ ಕಂಪ್ಲೀಟಾಗಿ ಬೆಂದ್ಬಿಟ್ಟು ನೀರೆಲ್ಲ ಇಂಗ್ತಾ ಇದೆ ನೋಡಿ, ಫುಲ್ ಹಿಂಗೋಗ್ತಾ ಇದೆ ನೀರು. ಇನ್ನೊಂದು 2 ನಿಮಿಷ ಬಿಟ್ಟರೆ ಸಾಕು, ನೀರು ಹಿಂಗೋಗ್ಬಿಡುತ್ತೆ. ಸೊ ಇದಕ್ಕೆ ನಾವು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದಾಕ್ಬಿಟ್ರೆ ಕಾಶಿ ಹಲ್ವಾ ರೆಡಿ ಆಗೋಗುತ್ತೆ. ಸೊ ತುಂಬ ಅಂದರೆ ತುಂಬಾ ಈಸಿ ಮಾಡೋಕ್ಕಂತೂ. ನೋಡಿ, ನೀರು ಇಂಗ್ತಾ ಇದೆ, ಅವಾಗನಷ್ಟು ನೀರಿಲ್ಲ. ಈಸಿ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡಿದ್ದು, ನನಗೂ ತುಂಬ ಇಷ್ಟ ಆಯಿತು. ತುರ್ಕೊಳ್ಳೋದು ನೀವು ಸಣ್ಣದ್ರಲ್ಲೇ ತುರ್ಕೊಬೇಕು, ಚೆನ್ನಾಗಿರುತ್ತೆ. ಇಲ್ಲ ನನಗೆ ಬಾಯಿಗೆ ಸಿಗಬೇಕು ಅನ್ನೋರು ಮಾತ್ರ ದೊಡ್ಡದಲ್ಲಿ ತುರ್ಕೊಳ್ಳಿ, ಇಲ್ಲಾಂದರೆ ಸಣ್ಣದಲ್ಲಿ ತುರ್ಕೊಂಡ್ರೇ ಚೆಂದ, ತುಂಬ ಚೆನ್ನಾಗಿರುತ್ತೆ. ಈಗ ಆಲ್ಮೋಸ್ಟ್ ಅಲ್ಲಿ ಮುಗ್ದಿದೆ. ಈಗ ಮುಗ್ದಿರೋದಕ್ಕೆ ಏನು ಮಾಡಬೇಕು, ತುಪ್ಪ ಹಾಕಬೇಕು. ಇದಕ್ಕೆ ಜಾಸ್ತಿ ತುಪ್ಪ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೂ ನೀವು 2-3 ಸ್ಪೂನ್ ತುಪ್ಪ ಹೆಚ್ಚಿಗೆ ಹಾಕಿದ್ರೂ ಅದು ಟೇಸ್ಟು ಮಸ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಈಸಿ. ತುರ್ಕೊಳ್ಳೋದೇ ಒಂದು ಕಷ್ಟ, ಅದು ಬಿಟ್ಟರೆ ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ ಈ ಕಾಶಿ ಹಲ್ವಾ. ನಾನು ಏನೋ ಅನ್ಕೊತಾ ಇದ್ದೆ ಕಾಶಿ ಹಲ್ವಾ ಅಂದರೆ ಇಷ್ಟು ಈಸಿಯಾಗಿ ಇಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಸೊ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you, bye.